ಸರ್, ಗಿಲ್ಲಿ ಅವರು ವಿಷಯ ನೀವು ತೆಗೆದಿದ್ದಕ್ಕೆ ಕೇಳ್ತಾ ಇದ್ದೀನಿ. ಗಿಲ್ಲಿ ಅವರು ಒಂದು ಸಂದರ್ಭದಲ್ಲಿ ಹೇಳ್ತಾರೆ, ಅಣ್ಣ ನೀವು ಎಷ್ಟೊಂದೆಲ್ಲ ಹೇಳ್ತೀರಾ ಅಣ್ಣ, ಬಟ್ ಯಾವುದು ನೀವು ಮಾಡಲ್ಲ, ನೀವು ಹೇಳೋದೆಲ್ಲ ಸುಳ್ಳೇ ಬಿಡಿ, ಹಾಗೆ ಹಿಂಗೆ ಅಂತೆಲ್ಲ ಅವ್ರು ಹೇಳ್ತಾರೆ.
ಹಾಂ, ಹೌದು ಹೌದು
ಆ್ಯಕ್ಚುಲಿ ಯಾಕೆ ಹಂಗೆ ಅನ್ನಿಸ್ತು ಅವ್ರಿಗೆ ಅಂತ?
ಸರ್. ಅವರು ನನ್ನ ಬಗ್ಗೆ ತಿಳ್ಕೊಂಡಿಲ್ಲ, ನಾನು ಏನು ಅನ್ನೋದು ಗೊತ್ತಿಲ್ಲ, ನಾನು ಎಷ್ಟು ಒನ್ ಡೇಲಿ ಎಷ್ಟು ನ್ಯೂಸ್ ಚಾನಲ್ ಬಂದಿದ್ದೀನಿ, ಎಷ್ಟು ಕಂಟ್ರಿಲಿ ಬಂದಿದ್ದೀನಿ ಅವ್ರಿಗೆ ಗೊತ್ತಿಲ್ಲ.
ಹ್ಞೂ ಹಾಂ
ಇವಾಗ ನಾನು ಹೇಳಕ್ಕೆ ಚಾಲೆಂಜ್ ಮಾಡಿ ಸರ್, ಚಾಲೆಂಜ್ ಮಾಡಿ, ಓಪನ್ ಚಾಲೆಂಜ್ ಮಾಡ್ತೀನಿ ಸರ್.
ಓಕೆ ಸರ್, 5000 ಚಾನಲ್ಲು ಲೈಕ್ ಬಂದಿದ್ದೀರಾ ಸರ್? ಹ್ಞೂ ಹ್ಞೂ
125 ಕಂಟ್ರೀಸಲ್ಲಿ ತೋರಿಸ್ತೀನಿ.
ಹಾಂ ಹಾಂ
ಒನ್ ಡೇಯಲ್ಲಿ 5000 ನ್ಯೂಸ್ ಚಾನಲ್ ತೋರಿಸ್ತೀನಿ ಸರ್. ಒನ್ ಡೇಲಿ ಒನ್ dog news, one dog news.
ನಿಮ್ಮ ನ್ಯೂಸ್ ಬಂದಿದೆ. Okay.
ನೀವು ಚಾಲೆಂಜ್ ಮಾಡಿ, ನಾನು 125 ಕಂಟ್ರಿ ಸಮೇತ ತೋರಿಸ್ತೀನಿ. ಅದು ಮೊಬೈಲಲ್ಲಿ ಇಲ್ಲೇ ಇದೆ, ಇಲ್ಲೇ ಇದೆ.
ಹ್ಞೂ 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 ಓಕೆ, ಕಳಿಸಿ.
ಕೊಡಿ, ಅದೇ ಕೊಡಿ ಸರ್, ಒಂದು ನಿಮಿಷ ಕೊಡಿ
ಹ್ಞೂ ಹ್ಞೂ
ಸರ್. ನೀವು ಜೋರಾಗಿ ಹೇಳಬೇಕು ಸರ್.
ಹ್ಞೂ
ನಾನು ಯಾವ್ದು ತೋರಿಸ್ತೀನಿ, ಚಾನಲ್ ನೇಮು ಯಾವ ದೇಶದ್ದು, ಆ ಭಾಷೆ ಯಾವ ದೇಶದ್ದು ಅಂತ ಹೇಳಬೇಕು
ಓಕೆ. ಹ್ಞೂ ಓಕೆ. ಹ್ಞೂ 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 ಬಟ್ ಅಂದರೆ ಗಿಲ್ಲಿ ಅವರು ಆ್ಯಕ್ಚುಲಿ ಮನೆ ಒಳಗಡೆ ನೀವು ಕೆಲವೊಂದಷ್ಟು ವಿಷಯಗಳನ್ನು ಏನೋ ಒಂದು ಚೇಂಜಸ್ ತರ್ತೀನಿ, ಏನೋ ಮಾಡ್ತೀನಿ ಅಂತ ಹೇಳಿದ್ದನ್ನು ಯಾವುದು ನೀವು ಪಾಲಿಸಲಿಲ್ಲ ಅನ್ನೋ ಅರ್ಥದಲ್ಲಿ ಅವ್ರು ಹೇಳಿದ್ದೆ ಆ್ಯಕ್ಚುಲಿ.
ಸರ್. ಈಗ ಒಂದೊಂದಕ್ಕೂ ನಾನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ತುಳಿತಾ ಇದ್ದರೆ ಹೆಂಗೆ ಬೆಳೆಸೋದು ಸರ್?
ಹ್ಞೂ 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 ಓಕೆ.
ಈಗ ಒಂದೊಂದಕ್ಕೂ ನೀವು ಸುಳ್ಳು, ಫೇಕು ಇದು ಅಂತ ಈಗ ಅವ್ರು ನಂಬಲ್ಲ ಅಂದರೆ ನಾನೀಗ ಮಾತಾಡೋದನ್ನು ಕೇಳಿಸ್ಕೋಬೇಕು, ಆಚೆ ಬಂದಾಗ ಚೆಕ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಮಾತಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಒಂದೊಂದಕ್ಕೂ ಅಲ್ಲೇ ಸ್ಟಾಪ್ ಮಾಡಿಬಿಡದೆ, ಬಿಡ ಬರೀ ಓಳು ಬರೀ ಓಳು ಆ ಥರ ಅಂತಿದ್ರೆ ನೀವು ಮುಂದಕ್ಕೆ ಮಾತಾಡೋಕ್ಕಾಗತ್ತಾ?
ಹ್ಞೂ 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 ಓಕೆ.
ಈಗ ಏನಿದೆ ಅದು ಓಪನ್ ಆಗಿ ಬಿಡಬೇಕು. ಇವಾಗ ನಿಮ್ಗೆ ಏನೇ ಅಂತ ಚಾಲೆಂಜ್ ಮಾಡಿದೆ, ಈಗ 125 ಕಂಟ್ರಿ, 5000 ಚಾನಲ್ಲು.
ಹ್ಞೂ ಹೌದು, 5000 ಚಾನಲ್ಲು. ಹ್ಞೂ
ಇದು ಬಿಗ್ ಬಾಸ್ ಟೀಮ್ ಅವ್ರಿಗೆ ನಾನು ಕಳಿಸಿರೋದು ಸ್ಕ್ರೀನ್ಶಾಟ್ಸು, ಅದರದ್ದು ಫುಲ್ ಲಿಂಕ್ನು ಇವಾಗಲೇ ತೋರಿಸ್ತೀನಿ.
ಓಕೆ ಓಕೆ.
ಒಂದು ಸೆಕೆಂಡ್ ಸರ್.
ಅದೆಲ್ಲ ಅವ್ರು ಕನ್ಸಿಡರ್ ಮಾಡೇ ಅವ್ರು ನಿಮ್ಮನ್ನು ಕರ್ಕೊಂಡಿರೋದು ಆ್ಯಕ್ಚುಲಿ.
ಸರ್, ನಾನು ಇಲಿ ಕೊಟ್ಟರೆ ಹುಲಿ ಮಾಡೋನು ಸರ್,
ಹಾಂ ಹಾಂ ಹಾಂ
ಇಲಿ ಕೊಟ್ಟರೆ ಹುಲಿ ಮಾಡೋನು ಸರ್.
ಹ್ಞೂ ಹಾಂ, ಬನ್ನಿ sir.
ಹತ್ರ ಬರ್ಬೋದಾ ಕ್ಯಾಮ್ರಾಗೆ ತೋರಿಸ್ಕೊಂಡು?
Yes sir, yes sir.
Sir, ಇದು ಫಸ್ಟ್ ಬ್ಯಾಚಲ್ಲಿ 30 ಇದೆ.
ಹ್ಞೂ ಹ್ಞೂ ಸರ್, ತೋರಿಸಿ ಸರ್.
ಅಂದರೆ ಈ ಒಂದು ವಿಡಿಯೋಲಿ 30 ದೇಶ, ಅಂದರೆ 30 ದೇಶದ್ದಿದೆ.
ಓಕೆ ಓಕೆ. ಹ್ಞೂ
ಮುಂದೆ ಬರ್ಬೋದಾ ಇಲ್ಲ ಝೂಮ್ ಮಾಡ್ತೀರಾ?
ಇಲ್ಲ ಸರ್, ಝೂಮ್ ಮಾಡ್ತಾರೆ ಅವರು.
ಅದನ್ನು ಓಪನ್ ಮಾಡಿ ಮಾಡಿ ತೋರಿಸ್ಲಾ?
ಹ್ಞೂ ಇಲ್ಲ ಸರ್, ಬಿಡಿ, ಇದು ಅಂದಾಜು ಗೊತ್ತಾಗ್ತಾ ಇದೆ.
ಅದು ಎರಡನೇದ್ರಲ್ಲಿ 30 ಇದೆ, ಎರಡನೇದ್ರಲ್ಲಿ 30 ಇದೆ. ಆದರೆ ಓಪನ್ ಮಾಡಿ ತೋರಿಸ್ತೀನಿ.
ಓಕೆ.
ಆ ಚಾನಲ್ಲು ಇಲ್ಲಿ ಇಂಡಿಯನ್ಸ್ ಯಾರು ಕನ್ಸಲ್ಲಿ ಈ ಥರ ಚಾನಲ್ ನೇಮ್ ಇದೆ, ಈ ಕಂಟ್ರಿಲಿ ಇದೆ ಅಂತ ಯಾರು ಅಲ್ಲಲ್ಲ, ಹಿಂಗೆ ನೋಡಿದ್ರೆ ಏನೂ ಅರ್ಥ ಆಗಲ್ಲ ಸರ್.
ಹ್ಞೂ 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 ಗೊತ್ತಾಯ್ತು.
ಝೂಮ್ ಮಾಡಿ ಸರ್, ಒಂದು ಸೆಕೆಂಡು.
ಹ್ಞೂ ಹ್ಞೂ
ನೀವು ದಯವಿಟ್ಟು ಓದಲೇಬೇಕು ಸರ್, ನಾನು ತೋರ್ಸೋದನ್ನೆಲ್ಲ ಓದಬೇಕು ಸರ್.
ಓಕೆ.
ಇಲ್ಲಿ ಚಾನಲ್ ನೇಮು, ಇದು ಭಾಷೆ ಸರ್, ಯಾವ ದೇಶ ಸರ್ ಇದು?
ಹ್ಞೂ
ಜೋರಾಗಿ ಹೇಳಿ.
ಸರ್, ಇದು ಪೀಪಲ್ ಸಫರಿಂಗ್ ಫ್ರಮ್, ಇದು ದೇಶ ಯಾವುದು ಅಂತ, ವಿಯೆಟ್ನಮೀಸ್.
ವಿಯೆಟ್ನಮೀಸ್. ಅದು ಎಲ್ಲಿ ಬರುತ್ತೆ ಸರ್?
ವಿಯೆಟ್ನಮೀಸ್ ಹೌದು. ಹ್ಞೂ ಹೌದು ಸರ್.
ರಷ್ಯಾನಾ? ಹಾಂ, ರಷ್ಯಾನಾ?
ಹ್ಞೂ ಸ್ಪ್ಯಾನಿಷ್ ಇದೆ ನೆಕ್ಸ್ಟ್.
ಅಲ್ಲ, ಹಂಗೆ ಎಲ್ಲ ಓದಿ ಸರ್, ದಯವಿಟ್ಟು ಇಲ್ಲಿ ತೋರಿಸ್ತಾರೆ ಸರ್.
ಹೌದು,
ಸರ್ ಜೋರಾಗೆ ಚಾನಲ್ ನೇಮು ಯಾವ ದೇಶ?
ಸ್ಪ್ಯಾನಿಷ್. ಹ್ಞೂ ಹ್ಞೂ
ಚಾನಲ್ ನೇಮ್ ಸ್ಪ್ಯಾನಿಷ್ ಎಲ್ಲಿ ಸರ್?
ಒಂದೊಂದು ಓದಿ ಸರ್, ಕಾಣಿಸಂಗೆ ಇಟ್ಕೊಂಡು.
ಸ್ಪ್ಯಾನಿಷಲ್ಲಿ ಮಸ್ಕೋಟಾಸ್ ಅಂತ ಇದೆ.
ಆಯಿತು, ಹಂಗೆ ಹೋಗ್ತಾರಿ ಸರ್, ಹೋಗ್ತಾರಿ, ಹೋಗ್ತಾರಿ ಸರ್, ಹೋಗ್ತಾರಿ
ಕೆಡಬಾಂಬ್, ಓಕೆ. ಕ್ಲಾರಿನ್ ಇಂಟರ್ನ್ಯಾಷನಲ್ ಮತ್ತು ಹುಸ್ ಡುಜೂರ್ ಅಂತ ಇದೆ.
ಸರ್.
ನ್ಯೂಸ್ 55.
ದಯವಿಟ್ಟು ಇನ್ನೊಂದು 10-26 ಓದಿ ಸರ್ ನನ್ನ ಸಮಾಧಾನಕ್ಕೆ, ಯಾಕಂದರೆ ಜನ ನಂಬಬೇಕಲ್ಲ.
Correct. ಕ್ರೊವೇಷಿಯನ್ ಇದೆ.
ಕೊರೇಷನ್ ಎಲ್ಲಿ ಸರ್, ಯಾವ ದೇಶ?
ಅದು ಇಲ್ಲಿ ಸೌತ್ ಆಫ್ರಿಕಾನಾ?
ಹಾಂ, ಓಕೆ, ನೆಕ್ಸ್ಟ್ ಹೋಗಿ ಸರ್, ನೆಕ್ಸ್ಟ್ ಹೋಗಿ, ದಯವಿಟ್ಟು ನೆಕ್ಸ್ಟ್ ಹೋಗಿ.
ಓಕೆ ಓಕೆ.
30 ಆದಮೇಲೆ ಇನ್ನೊಂದು 30ಕ್ಕೆ ಹೋಗಿ.
ಕಾಂಟ್ಯಾಕ್ಟ್ ಅನಸ್ ಡೊಮಿಗೋ ಅಂತ ಇದೆ.
ಓಕೆ, ನೆಕ್ಸ್ಟ್ ಹೋಗಿ ಸರ್.
ಮತ್ತು ಪಾಲಿಶ್ ಇದೆ.
ಪಾಲಿಶ್ ಎಲ್ಲಿ ಸರ್, ಲಂಡನ್ನಾ?
ಪೋಲ್ಯಾಂಡ್ ಅಲ್ವಾ?
ಪೋಲ್ಯಾಂಡಾ? Poland, okay.
Okay, ಹೌದು. ಗ್ರೀಕ್, ಹಾಂ ಹೌದು, ಗ್ರೀಸ್ ಬೇರೆ ಅಲ್ಲಿ.
ಗ್ರೀಕ್ ಎಲ್ಲಿ ಸರ್ ಅದು, ಇಂಗ್ಲೆಂಡಾ? ಗ್ರೀಸ್, ಓಕೆ. ನನಗೆ ಗೊತ್ತಿಲ್ಲ, ನೀವೇ ಓದಿ ಹೇಳಬೇಕು.
ಹೌದು ಸರ್, ಓಕೆ.
ಹೇಳಿ ಸರ್.
ಅದೇ ಸರ್, ವಿಯೆಟ್ನಾಮೀಸ್ ಆವಾಗಲೇ ಬಂತು, ಮತ್ತು ಅದೇ ಬಂತು ಇಲ್ಲಿ.
ಹೌದು, ಅಲ್ಲ ಬೇರೆ ಚಾನಲ್ಲು, ಅದರಲ್ಲಿ ಬೇರೆ ಚಾನಲ್ಲು.
ಹಾಂ, ಮೊಯ್ನಾಂಗ್ ಅಂತೇನೋ ಇದೆ.
ಓಕೆ ಓಕೆ, ಫ್ರೆಂಚು ಫಾರಿನ್ನೇ ಅಲ್ವಾ ಸರ್?
ಮತ್ತು ಫ್ರೆಂಚ್ ಇದೆ ಇಲ್ಲಿ. ಫ್ರಾನ್ಸು, ಹೌದು ಹೌದು, ಕರೆಕ್ಟ್ ಸರ್.
ಎಲ್ಲ ಫಾರಿನ್ನೇ ತಾನೆ. ನೆಕ್ಸ್ಟ್ ಹೋಗಿ ಸರ್, ದಯವಿಟ್ಟು ನನಗೋಸ್ಕರ ಇದೊಂದು ಹೈಲೈಟ್ ಮಾಡಿ ಸರ್.
ಹಾಂ, ಎಸ್ ಸರ್.
ಯಾಕಂದರೆ ಹೇಳಿದ್ರೆ ಎಲ್ಲ ಕಿಂಡಲ್ಲಾಗಿ ತೊಗೊಳ್ತಾರೆ, ನಾನು ಏನು ಹೇಳಿದ್ರು ನಂಬಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ದಯವಿಟ್ಟು ಅದನ್ನು ಬರ್ತಾ ಇದೆಯಾ ಅಲ್ಲಿ, ಅದನ್ನು ಝೂಮ್ ಮಾಡಿ.
ಬರ್ತಾಯಿದೆ ಸರ್. ಪೋರ್ಚುಗೀಸ್,
ಪೋರ್ಚುಗೀಸ್ ಅದು ಬೇರೆ ಕಂಟ್ರಿನಾ ಸರ್, ಇಂಡಿಯಾ ಬಿಟ್ಟು ಆಚೆನಾ?
ಹೌದು ಸರ್, ಹೌದು, correct.
Next ಹೋಗಿ sir.
Africa news English, yes sir, ಕರೆಕ್ಟ್.
ಹಾಂ, ಓಕೆ, ಆಫ್ರಿಕಾನಾ ಸರ್ ಅದು? ನೆಕ್ಸ್ಟ್ ಹೋಗಿ ಸರ್.
ನೆಕ್ಸ್ಟ್ ಅನಿಮಾಲಿ ಅಂತಲೂ ಇದೆ.
ಓಕೆ, ಅದು ಯಾವ ದೇಶ ನಮ್ಗೆ ಗೊತ್ತಿಲ್ಲ, ಗೊತ್ತಿರೋರು ಗೊತ್ತಿರುತ್ತೆ.
ಫ್ರೆಂಚು, ಇಂಗ್ಲೀಷು, ಪೋರ್ಚುಗೀಸು ಬೇರೆ, ಇಟಾಲಿಯನ್ ಇದೆ.
ಫ್ರೆಂಚು, ಅದರಲ್ಲಿ ಬೇರೆ ಚಾನಲ್ಲು. ಪೋರ್ಚುಗೀಸು. ನೆಕ್ಸ್ಟ್ ಹೋಗಿ. ಇಟಾಲಿ, ಅದು ಬೇರೆ ದೇಶನ, ಅದ್ರ ಮೇಲೆ ಹೋಗಿ ಸರ್.
ಹಾಂ ಹೌದು. ಕೊಪ್ರೇಷಿಯಾ ಅಂತೇನೋ ಇದೆ.
ಹಾಂ, ಓಕೆ, ಅದ್ರಲ್ಲಿ ಬೇರೆ ಚಾನಲ್.
ಒಕಾಮಿ.
ಒಕಾಮಿ, ಅಲ್ಲ ಒಕಾಮಿ ನನ್ನ ಡಾಗ್ ನೇಮು ಸರ್.
ಹಾಂ, ಓಕೆ, ಫೈನ್.
ಒಕಾಮಿ ನನ್ನ ನ್ಯೂಸ್ ಅದು, ಆದರೆ ಮೇಲ್ ಭಾಷೆ ಇದು.
ಹ್ಞೂ ಹ್ಞೂ
ನೆಕ್ಸ್ಟ್ ಹೋಗಿ sir.
Okay sir. Om com news ಅಂತ ಇದೆ ಅದು.
ಓಕೆ
ಮತ್ತು ನೆಕ್ಸ್ಟು ವಿಯೋರಿ ಇಂಡಿಯಾದೇ ಇದು, ಲೈಟ್ ನ್ಯೂಸ್ ಅಂತ.
okay ಓಕೆ, ಸ್ಪ್ಯಾನಿಷ್ ಬೇರೆ ನ್ಯೂಸು.
ಮತ್ತು ಸ್ಪ್ಯಾನಿಷ್ದು ಬೇರೆ ಯಾವುದೋ ಇದೆ.
ಓಕೆ, ನೆಕ್ಸ್ಟ್ ಹೋಗಿ.
ಓಕೆ, ಇದೆ ಸರ್. ಫಾರಿನ್ ಇಷ್ಟು ಸಾಕು ಅಂತ ಅನ್ಸುತ್ತೆ ಆ್ಯಕ್ಚುಲಿ ಜನಗಳಿಗೆ ಅರ್ಥ ಆಗೋರಿಗೆ.
ಅಲ್ಲ, ನಿಮಗೆ ನಂಬಿಸ್ಬೇಕಲ್ಲ ಸರ್, ನೀವು ನಂಬಿ ಜನಕ್ಕೆ ತೋರಿಸಿದ್ರೆ ಸರ್.
ಮಸ್ಕೋಟಾಸ್ ಅಫ್ಕೋರ್ಸ್,
ಈಗ ಇದು 30ರಲ್ಲಿ ಮಾತ್ರ ನೀವು ನೋಡ್ತಾ ಇರೋದು.
ಕರೆಕ್ಟ್.
ಈಗ ಬ್ಯಾಕ್ ಹೋಗಿ, ಈಗ ಫಸ್ಟ್ 30ಯಲ್ಲಿ ನೀವು ಇಷ್ಟು ದೇಶ ಹೇಳಿದ್ರಿ, ಅಂದರೆ ಇದರಲ್ಲೂ ಫುಲ್ ಹೋಗಲಿಲ್ಲ, ಅರ್ಧಕ್ಕೆ ಅಷ್ಟು ದೇಶ ಹೇಳಿದ್ರಿ.
ಹ್ಞೂ ಹ್ಞೂ ಕರೆಕ್ಟ್. Yes sir.
ಈಗ ಸೆಕೆಂಡ್ ಬ್ಯಾಚ್ಗೆ ಅಲ್ಲಲ್ಲ, ಆದರೆ ನೀವು ನಂಬಿರಲಿಲ್ಲ ಅಲ್ವಾ, ಗೊತ್ತಿರಲಿಲ್ಲ, ನಾನು ಹೇಳೋದು ಸುಳ್ಳು ಅಂತ ಅಂದ್ಕೊಂಡಿದ್ರಿ.
ಬಟ್ ಇಲ್ಲ ಸರ್, ಡೆಫಿನೆಟ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಿರುತ್ತೆ. ಹ್ಞೂ ಇಲ್ಲ ಇಲ್ಲ, ನನಗೆ ಜನ ಆ ಥರ ಇಲ್ಲ ಸರ್, ಜನ ಹೇಳ್ತಿದ್ದಾರೆ ಅಂತ.
ಜನ ಅವರು ನೋಡೋಕ್ಕೆ ಅವ್ರಿಗೆ ಪೇಷನ್ಸ್ ಇಲ್ಲ, ನನಗೆ ಪೇಷನ್ಸ್ ಇದೆ, ನಾನೆಲ್ಲ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ
ಇವಾಗ ಇದು ನೆಕ್ಸ್ಟ್ 30 ಬ್ಯಾಚ್ ಇದು.
ಕರೆಕ್ಟ್ ಸರ್. ಇಲ್ಲ ಸರ್, ಒಂದು ಇವಾಗ ಗೊತ್ತಾಯ್ತಲ್ಲ.
ಇದು ಅಲ್ಲಲ್ಲ, 1 ಸೆಕೆಂಡ್, ಇದು ಯಾವ ದೇಶ?
ಓಕೆ,
ಒಂದು ನನಗೋಸ್ಕರ ಒಂದು ಇನ್ನೊಂದು 10 ಓದ್ಬಿಡಿ ಸರ್ ಜನಕ್ಕೆ.
ಹಾಂ ಸರಿ ಸರ್. ಈಗ ಇದು ಇನ್ಸಾಲಿಟೋ,
ಸರ್ ಇಲ್ಲಿಗೆ ಹಾಕಿ ಸರ್.
ಸ್ಪ್ಯಾನಿಷ್ ಇನ್ಸಾಲಿಟೋ.
ಸ್ಪ್ಯಾನಿಷಲ್ಲಿ ಇನ್ನೊಂದು ಚಾನಲ್ಲು ಮೇಲೋಗಿ ಸರ್.
ಹಾಂ, ಕ್ರೊಯೇಷಿಯನ್ ಪನೋರಮಾ ಅಂತ ಇದೆ.
ಓಕೆ, ನೆಕ್ಸ್ಟ್ ಹೋಗಿ ಸರ್.
ಮತ್ತು ವೈಬೋರ್ಕಾ ಅಂತೇನೋ ಇದೆ, ಗೆಜೆಟ್ ಪಾಲ್.
ನೆಕ್ಸ್ಟ್ ಹೋಗಿ ಸರ್, ನೆಕ್ಸ್ಟ್ ಹೋಗಿ.
ಸ್ಪ್ಯಾನಿಷ್ ಡೇರಿಯೋ ಡೆಲ್ ಕೋಕಾ ಅಂತೇನೋ ಇದೆ.
ಓಕೆ ಓಕೆ,
ಜರ್ಮನ್ ಇದೆ, ಹೌದು ಸರ್.
ಜರ್ಮನಿ ಇದೆಯಾ? ಓಕೆ ಓಕೆ, ಇಟಾಲಿಲಿ ಬೇರೆ ಚಾನಲ್ಲು.
ಇಟಾಲಿಯನ್ ಮತ್ತೆ ಅಗೇನ್ ಸ್ಲೋವ್ಯಾಕ್,
ಓಕೆ ಓಕೆ, ಅದು ಫಾರಿನೇ ತಾನೇ ಥರ.
ಹೌದು ಸರ್.
ಓಕೆ, ನೆಕ್ಸ್ಟ್ ಹೋಗಿ ಸರ್.
ಜರ್ಮನ್ ಎಗೇನ್. ಮತ್ತು ಬರ್ಲಿನರ್ ಮಾರ್ಗನ್ ಪೋಸ್ಟ್ ಅಂತ.
ಓಕೆ ಓಕೆ, ಸರ್, ಇನ್ನೂ ನೀವು 30ರಲ್ಲೇ 60ರಲ್ಲಿದ್ದೀರಾ.
Correct sir.
5000 channel ಅವರು ಕಳಿಸ್ತಾ ಇದ್ರೆ ಸ್ಟಾಪ್ it stop it ಅಂದ್ಬಿಟ್ರು.
ಹ್ಞೂ.
ಅಂದರೆ ನಂಗೆ ಹುಚ್ಚಿಡಿತಾ ಇದೆ ಅಂತ.
ಕರೆಕ್ಟ್ ಸರ್. ಹ್ಞೂ ಹ್ಞೂ ಹ್ಞೂ
5000 ಚಾನಲ್ ಇದು ಸ್ಕ್ರೀನ್ಶಾಟು, ಇದ್ರದ್ದೆಲ್ಲ ಲಿಂಕ್ ಇಲ್ಲ ನೀವೇ ಮೊಬೈಲಲ್ಲಿ ಹಿಂಗೆ ಸ್ಕ್ಯಾನ್ ಮಾಡಿ ಆ ಲಿಂಕಿಗೆ ಹೋಗುತ್ತೆ.
ಹ್ಞೂ.
ಇಲ್ಲ ಅಷ್ಟು ಲಿಂಕ್ನು ಸೇವ್ ಮಾಡಿ ಆ ಡಿಸ್ಕಲ್ಲಿ ಇಟ್ಟಿದ್ದೀನಿ.
ಕರೆಕ್ಟ್ ಸರ್. ಹ್ಞೂ ಹ್ಞೂ ಹ್ಞೂ.
ಇದರಲ್ಲೂ ಒಂದು 600 ಚಾನಲ್ ಕಾಪಿ ಮಾಡಿ ಇಟ್ಟಿದ್ದೀನಿ ಸರ್, ಎಲ್ಲ ಲಿಂಕು.
ಓಕೆ. ಹ್ಞೂ.
ಬೇಕಾದ್ರೆ ಇದ್ರದ್ದು ಪ್ರೂಫ್ ತೋರಿಸು ಅಂದರೆ ಇವಾಗ ಇದು ಹೆಸರು ಹೇಳಿ ಇಲ್ಲಿ ಒತ್ಬಿಟ್ಟು ತೋರಿಸ್ತೀನಿ ಗೂಗಲಲ್ಲಿ.
ಕರೆಕ್ಟ್ ಸರ್. ಇಲ್ಲ ಇಲ್ಲ ಸರ್, ಇವಾಗ ಬಿಡಿ, ಇವಾಗ ಕನ್ಫರ್ಮ್ ಆಯಿತು.
ಈಗ ನಂಬ್ತೀರಾ? ಈಗ ನಾನು ಇಷ್ಟು ದಿನ ಓಲ್ಡ್ ಬಿಡ್ತಿದ್ನಾ?
ಇಲ್ಲ ಇಲ್ಲ ಇಲ್ಲ, ಅಂದರೆ ಜನಗಳಿಗಿದ್ದಿದ್ದು ಡೌಟ್ ಆ್ಯಕ್ಚುಲಿ, ಬಟ್ ಅವರಿಗೆ ಕನ್ಫರ್ಮ್ ಆಗಿದೆ.
ಈಗ ನಂಬ್ತೀರಾ ನೀವು? ಜನಗಳಿಗೆ ಅದಕ್ಕೆ ದಯವಿಟ್ಟು ಇದು ಪ್ರೂವ್ ಮಾಡಿ, ಇಲ್ಲ ಕನ್ಫರ್ಮ್ ನಿಮ್ಮಿಂದ ಆಗಬೇಕು.
ಕರೆಕ್ಟ್ ಸರ್.
ಯಾಕಂದ್ರೆ ಅಲ್ಲಿ ಒಳಗೆ ನಾನು ಹೇಳ್ತಾ ಇದ್ರೆ ಗಿಲ್ಲಿಯವರು ಕಿಂಡಲ್ಲಾಗೆ ಮಾತಾಡ್ತಾ ಇದ್ರು.
ಹಾಂ, ಸರ್. ಹ್ಞೂ ಹ್ಞೂ.
ಯಾಕಂದ್ರೆ ಇದು ಪಾಯಿಂಟ್ ನಿಮಗೂ ಹೈಲೈಟ್ ಆಗುತ್ತೆ.
ಓಕೆ. ಹೌದು ಹೌದು. ಕರೆಕ್ಟ್.
ಒಂದೊಂದನ್ನು ದಯವಿಟ್ಟು ನೋಡಿ. ಆಮೇಲೆ ಕ್ಯಾಡಬಾಮ್ಸ್ ವಕಾಮಿ ನನ್ನ ಹೆಸರು ಇದೆಯಾ ಅದು ಚೆಕ್ ಮಾಡಿ.
ಹ್ಞೂ.
ಇದ್ಯಾವ ದೇಶ ನೋಡಿ, ಇನ್ನೊಂಚೂರು ಮೇಲೆ ಹೋಗಿದ್ದೀನಿ
Yes sir. Spanish sir, English animals ಅಂತ, ಬಲ್ಗೇರಿಯನ್.
ಅಲ್ಲ, ಅದ್ರಲ್ಲಿ ಬೇರೆ. ಹಂಗೆ ದಯವಿಟ್ಟು ಹೋಗಿ. ಇನ್ನೂ 1%ಲ್ಲಿದ್ದೀರಾ, ಇನ್ನೂ 99% ಇದೆ, 99% ಇದೆ.
ಕರೆಕ್ಟ್ ಸರ್, ಬಲ್ಗೇರಿಯನ್ ಇದೆ. ಹ್ಞೂ ಹ್ಞೂ ಹ್ಞೂ.
ಹಂಗೆ ಒಂದು ಎರಡು ದೇಶದ ಹೆಸರು ಹೇಳಿ. ಚಾನಲ್ದು ನಿಮ್ಗೆ ಕಷ್ಟ ಆದರೆ ದೇಶದ ಹೆಸರು ಜೋರಾಗಿ ಹೇಳಿ ಸರ್.
ವಿಯೆಟ್ನಮೀಸ್. ಓಕೆ, ವಿಯೆಟ್ನಮೀಸ್ ಇದೆ.
ಹಾಂ ಹೋಗಿ ಸರ್, ದಯವಿಟ್ಟು ಇನ್ನೊಂದು 10, 20, 30 ನನಗೋಸ್ಕರ ಹೇಳಿ ಸರ್, ಇದೇ ನಿಮ್ಮದು ಓಡ್ಬಿಡುತ್ತೆ.
ಮತ್ತು ಓಕೆ, ಸ್ಪ್ಯಾನಿಷ್, ಕ್ರೊವೇಷಿಯನ್, ಇಂಗ್ಲೀಷ್ ಮತ್ತು ಪನೋರಮಾ ಅಂತ ಏನೋ ಇದೆ. ಒನ್ ಇಂಡಿಯಾ ಡಿಬೆಟ್ ಸ್ಪ್ಯಾನಿಷ್ ಅಂತ ಇದೆ. ಪಾಲಿಶ್ ಅಗೇನ್ ಒಂದೇ ಸರ್.
ನಂಬ್ತೀರಾ ಸರ್?
Correct sir.
ಅದು ಬಂದು ಒಂದು ನಿಮಿಷ ನೋಡಿ, ನೀವು ನೋಡಿರೋದು
ಹ್ಞೂ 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 ಹ್ಞೂ. ಹಾಂ.
ಇದರಲ್ಲಿ ಚೂರು 30 ಫಸ್ಟ್ ಬ್ಯಾಚ್ ಕಳಿಸಿರೋದ್ರಲ್ಲಿ 30ರಲ್ಲಿ ಒಂದು 10 ಏನೋ ನೋಡಿದ್ದೀರಾ, ಪೇಷಂಟ್ಸ್ ಕಡಿಮೆ ಅದಕ್ಕೆ.
ಹ್ಞೂ. ಓಕೆ. ಹ್ಞೂ
ಇದರಲ್ಲಿ ಒಂದು 5 ನೋಡಿದ್ದೀರಾ. ಇಲ್ಲೇ ಎಷ್ಟು ಕಂಟ್ರಿ ಕೇಳಿಸ್ಕೊಂಡ್ರಿ?
ಹ್ಞೂ. ಹೌದು, ಕರೆಕ್ಟ್.
ಹಾಂ, ಅದೇ ಥರ ಇಲ್ಲಿ ನೋಡಿ, 30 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 ಇಷ್ಟಕ್ಕೆ ಅವರು ಸ್ಟಾಪ್ ಅಂದ್ಬಿಟ್ರು.
ಹ್ಞೂ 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 ಹ್ಞೂ
ನಾನು ಕಳಿಸ್ದೆ ಓನ್ಲಿ 30%, ಇನ್ನು 70% ಬಾಕಿ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅವ್ರಿಗೆ ಪೇಷನ್ಸ್ ಇಲ್ಲ ಅದನ್ನೆಲ್ಲ ನೋಡೋಕ್ಕೆ, ಅಯ್ಯಯ್ಯೋ ಅಂದ್ಬಿಟ್ರು.
ಹ್ಞೂ ಹ್ಞೂ.
ಇದೆಲ್ಲ big boss team ಅವ್ರಿಗೆ ನಾನು ಕಳಿಸಿರೋದು ಸರ್.
Okay okay okay. Yes sir, ಈ ವಿಷಯ ಈಗ ಕನ್ಫರ್ಮ್ ಆಯ್ತು ಸರ್.
ಈಗ ನಂಬ್ತೀರಾ?
ಇಲ್ಲ ಸರ್, 100% ಕರೆಕ್ಟ್.
ಇದು ಜನಕ್ಕೆ ಕೇಳಿ. ಮತ್ತೆ ಇಷ್ಟು ಚಾನಲ್ 125 ಕಂಟ್ರಿಲಿ ಬಂದಿದ್ದೀನಿ, 5000 ಚಾನಲ್ ಬಂದಿದ್ದೀನಿ ಅಂತ ದಯವಿಟ್ಟು ಹೇಳಿ.
ಸೊ ನೀವು ಪ್ರೂಫ್ ನೋಡಿರ್ತೀರ ಆ್ಯಕ್ಚುಲಿ ಸತೀಶ್ ಅವರು. ಹ್ಞೂ.